ಆನುಮಲೆ ಜೇನುಮಲೆ ಗುಂಜುಮಲೆ ಗುರುಗುಂಜುಮಲೆ ಎಪ್ಪತ್ತೇಳು ಮಲೆಯಲ್ಲಿ ತಪ್ಪದೆ ನಾಟ್ಯವಾಡುವಂತ ನಮ್ಮ ಅಪ್ಪಾಜಿ ಮುದ್ದು ಮಾದಪ್ಪನ್ಗೊಂದ್ಸಲ ಉಗೆ ಅನ್ರಪ್ಪ. ಏನ್ ನಿನ್ ಪ್ರಾಬ್ಲಮ್ಮು ಬಂಗಾರಿ? ಅಲ್ಲಿ ಈ ಪಾಟಿ ಮುನ್ಸ.
ವಿಡಿಯೋ ನೋಡ್ತಾ ಇರೋರಿಗೆಲ್ಲ ನಮ್ಮ ಮಾದಪ್ಪ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಮಾದಪ್ಪ ತುಂಬ ಒಳ್ಳೇದು ಮಾಡ್ತಾನೆ. ಆಲ್ರೆಡಿ ನೋಡಿರೋದ್ರಿಂದ ಗೊತ್ತಾಗಿರುತ್ತೆ ನಿಮಗೆ, ನಾವು ಮಾದಪ್ಪನ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ನೆಮ್ಮದಿ ಎಲ್ಲಿದೆ ಅಂದರೆ ಮಾದಪ್ಪನ ಬೆಟ್ಟದಲ್ಲಿದೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ನೋಡಾದಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಪಕ್ಕದಲ್ಲಿರುವಂಥ ಹೈ ಪಾಯಿಂಟ್ಸ್ನ ಕೊಡಿ. ಇದು ಬಂದು ತುಂಬ ಒಂದು ವಾರ ಇಪ್ಪತ್ತ್ಮೂರನೇ ತಾರೀಕಂದು ವೀಡಿಯೋ, ಹಳೆಯ ವೀಡಿಯೋ ಇವಾಗ ಪೋಸ್ಟ್ ಮಾಡ್ತಾಯಿದ್ದೀನಿ. ಮಾದಪ್ಪನ ಬೆಟ್ಟಕ್ಕೆ ಹೋಗ್ಬೇಕಂತ ಒಂದು ತಿಂಗಳಿಂದ ಅಂದ್ಕೊಂಡು ಫೈನಲಿ ಪ್ಲ್ಯಾನ್ ಮಾಡಿ ಹೊರಟ್ವಿ. ಮಗ ನೆನ್ಸ್ಕೊಳ್ತಾ ಇರ್ತಾನೆ ಅವಾಗವಾಗ, ಮನೆ ದೇವರಾಗಿರೋದ್ರಿಂದ ನೆನಪಾದಾಗೆಲ್ಲ ಮಾದಪ್ಪನ ಹತ್ರ ಹೋಗಿ ಬಂದರೆ ಮನ್ಸಿಗೆ ಒಂಥರ ಶಾಂತಿ. ನಾವು ಹೀಗೆ ಟ್ರಾವೆಲ್ ಮಾಡ್ತಿರ್ಬೇಕಾದ್ರೆ ಫುಲ್ ಪ್ಯಾಕಾಗಿ ಚಿಕ್ಕ ಮಕ್ಳ ಥರ ರಗ್ಗಿಸ್ಕೊಂಡು ಮಲ್ಕೊಳ್ಳೋದು. ಆ್ಯಂಡ್ ಇವಾಗ ನೋಡ್ತಿರೋದು ನಮ್ಮೂರು ಕಾಗೆಪುರ. ಹುಟ್ದಾಗಿಂದ ನಾನು ನೋಡೇ ಇರಲಿಲ್ಲ. ಯೂಟ್ಯೂಬ್ ಫ್ಯಾಮಿಲಿಯವ್ರಿಗೆಲ್ಲ ಗೊತ್ತಿರುವಂಥ ನನ್ನ ಊರು ಕಾಗೆಪುರ ಇದೇ ಜನರೇ, ನೋಡ್ಕೊಳ್ಳಿ. ಬಂದು ಲೈವಲ್ಲಿ ಕಾಗೆಪುರ ಯಾವುದು ಕಾಗೆಪುರ ಯಾವುದು ಅಂತ ಕೇಳಬೇಡ್ರಿ, ಇದೇ ಕಾಗೆಪುರ, ಆ ಊರು ಐತೆ. ನಮ್ಮೂರು ಕಾಗೆಪುರ ಇದೆ, ನೋಡ್ಕೊಬಿಡಿ.
ಕಾಗೆಪುರ ನಮ್ಮೂರು.
ಇಷ್ಟು ದಿನ ತುಂಬ ಸಲ ಮಾದಪ್ಪನ ಬೆಟ್ಟಕ್ಕೆ ಹೋಗಿ ಬಂದೋದ್ರು ವೀಡಿಯೋಸ್ ಕೂಡ ಹಾಕಿದ್ದೀನಿ. ಬಟ್ ಇವತ್ತು ಸ್ವಲ್ಪ ಮಾದಪ್ಪನ ಬಗ್ಗೆ ತಿಳ್ಕೊಂಡು ಬೆಟ್ಟದ ಬಗ್ಗೆ ತಿಳ್ಕೊಳ್ಳೋಣ ಅಂತ ಮಧ್ಯ ಮಾದಪ್ಪನಿಗೆ ಸಂಬಂಧಪಟ್ಟಂಥ ಒಂದಷ್ಟು ವಿಚಾರನ ನಿಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಸ್ಕಿಪ್ ಮಾಡದೆ ನೋಡಿ. ಶ್ರೀ ಮಲೆ ಮಹದೇಶ್ವರರು ಶಿವನ ಅವತಾರವಾಗಿದ್ದಾರೆ. ಶ್ರೀ ಮಲೆ ಮಹದೇಶ್ವರರು ಹದಿನೈದನೇ ಶತಮಾನದಲ್ಲಿದ್ದಂಥ ಪವಾಡ ಪುರುಷರಾಗಿದ್ದಾರೆ. ನನಗಂತೂ ವೈಯಕ್ತಿಕವಾಗಿ ಮಾದಪ್ಪ ಅಂದರೆ ಅತಿ ಹೆಚ್ಚು ನಂಬಿಕೆ, ಅತಿ ಹೆಚ್ಚು ಪ್ರೀತಿ. ಮಾದಪ್ಪನ ವಿಚಾರವನ್ನು ನಾನು ಕಂಟಿನ್ಯೂ ಮಾಡ್ತೀನಿ. ಹೋಗ್ತಾ ಇಲ್ಲಿ ಕಬ್ನಾಲ್ ಕುಡ್ಕೊಂಡು ಹೋಗೋದು ವಾಡಿಕೆ. ಗಾಡಿಯಿಂದ ಇಳಿದು ಕಬ್ನಾಲ್ ಕುಡ್ಕೊಂಡು ನಮ್ಮ ಪ ಪ್ರಯಾಣವನ್ನು ನಾವು ಮುಂದುವರ್ಸಿದ್ವು. ಬೆಟ್ಟಗಳಿಂದ ಸುತ್ತುವರೆದಿರೋದ್ರಿಂದ ಈ ಪ್ರದೇಶಕ್ಕೆ ಮಲೆ ಮಹದೇಶ್ವರ ಅನ್ನೋ ಹೆಸರು ಬಂದಿದೆ. ಮಲೆ ಮಹದೇಶ್ವರರು ಹುಲಿಯ ಮೇಲೆ ಸವಾರಿ ಮಾಡಿ ಅನೇಕ ಪವಾಡಗಳನ್ನು ಮಾಡಿದ್ದಾರೆ. ನೀವಿವಾಗ ನೋಡ್ತಾ ಇರುವಂಥದ್ದು ತಾಳುಬೆಟ್ಟ. ಮಾದಪ್ಪನ ಬೆಟ್ಟ ಹತ್ತೋದಕ್ಕಿಂತ ಮುಂಚೆ ಈ ತಾಳು ಬೆಟ್ಟದಲ್ಲಿ ಇಳಿದು ಮಹದೇಶ್ವರನಿಗೆ ಕೈ ಮುಗ್ದು ಧೂಪ ಹಾಕಿ ಹೋಗುವಂಥದ್ದು ವಾಡಿಕೆ. ಈ ತಾಳು ಬೆಟ್ಟದ ಹಿನ್ನೆಲೆ ನನಗೆ ಗೊತ್ತಿರಲಿಲ್ಲ. ಮಲೆ ಮಹದೇಶ್ವರರು ತನ್ನ ಶಿಶು ಮಕ್ಕಳಲ್ಲದೆ ಯಾವ ದುಷ್ಟಶಕ್ತಿಯೂ ಮುಂದೆ ಬಾರದಂತೆ ತಾಳು ಅಂದರೆ ಬೀಗ ಹಾಕಿದ ಸ್ಥಳವೇ ತಾಳು ಬೆಟ್ಟ. ಮಾದಪ್ಪನ ಶಿಶು ಮಕ್ಕಳು ಯಾರಪ್ಪ ಅಂತಂದರೆ ಬೇಡರ ಕಣ್ಣಯ್ಯ, ಕಾರಯ್ಯ ಮತ್ತು ಬಿಲ್ಲಯ್ಯ.
ಚಿಕ್ಕ ಕಿಡಿನ ತಾಳ್ ಬೆಟ್ಟದಲ್ಲಿ ಧೂಪ ಹಾಕಿ ನೆಕ್ಸ್ಟ್ ಬೆಟ್ಟ ಹತ್ತುತ್ತಾ ಇದೀವಿ.
ಇನ್ನು ತಾಳುಬೆಟ್ಟದಿಂದ ಮುಂದುವರೆದು ಬೆಟ್ಟವನ್ನು ಹತ್ತುವಂಥ ಪ್ರಯಾಣ ಶುರುವಾಯಿತು. ಈ ಬೆಟ್ಟಗಳು ಪುರಾಣಗಳಲ್ಲಿ ಉಲ್ಲೇಖಿಸಲಾದ ಏಳು ಬೆಟ್ಟಗಳಾದ ಆನುಮಲೆ, ಜೇನುಮಲೆ, ಕಣುಮಲೆ, ಪಚ್ಚಮಲೆ, ಪವಲಮಲೆ, ಪೊನ್ನಾಚಿಮಲೆ ಮತ್ತು ಕಂಗುಮಲೆಗಳ ಭಾಗಗಳಾಗಿವೆ. ಮಲೆ ಮಹದೇಶ್ವರ ಬೆಟ್ಟದ ಸಾಲಿನಲ್ಲಿರುವ ಎಪ್ಪತ್ತೇಳು ಮಲೆಗಳು ಯಾವುದಪ್ಪ ಅಂದರೆ, ಆ ಎಪ್ಪತ್ತೇಳು ಮಲೆಗಳ ಹೆಸರನ್ನು ನಾನು ಈಗ ಹೇಳ್ತೀನಿ. ಮಾದಪ್ಪನ ದರ್ಶನ ಮಾಡ್ಕೊಳ್ಳಿ, ಅಲ್ಲಿ ಕಾಣಿಸ್ತಾ ಇದ್ದಾರೆ. ಆನುಮಲೆ, ಜೇನುಮಲೆ, ಗುಂಜಿಮಲೆ, ಗುರುಗುಂಜುಮಲೆ, ಕಾನುಮಲೆ, ಕಂಬತ್ತಿಮಲೆ, ಕಡುದ್ರಾಕ್ಷಿಮಲೆ, ಪದುಮಮಲೆ, ಪಚ್ಚಮಲೆ, ಪೂಜೆಮಲೆ, ಪೊನ್ನಾಚಿಮಲೆ, ಕೊಂಗುಮಲೆ, ಕೋನಾಚಿಮಲೆ, ಸಂಕುಮಲೆ, ರುದ್ರಾಕ್ಷಿಮಲೆ, ಭದ್ರಾಕ್ಷಿಮಲೆ, ಮಂಜುಮಲೆ, ಹೀಬುತ್ತಿಮಲೆ, ಬಸುಮಂಗಲಮಲೆ, ಗಾಳಿಮಲೆ, ಗೌಳಮಲೆ, ನಡುಮಲೆ, ನಾಗಮಲೆ, ಪಾದಮಲೆ, ದೀಪಮಲೆ, ಎದುರುಬೋಳಿ, ಕಂಬಬೋಳಿ, ಊರಬಸಪ್ಪನ ಮಲೆ, ಕೋಡುಗಲ್ಲು ಮುನಿಯಪ್ಪನ ಮಲೆ, ತವಸರ ಮಲೆ, ಕಾರಯ್ಯನ ಮಲೆ, ಬಿಲ್ಲಯ್ಯನ ಮಲೆ, ಪಾದದರ ಮಲೆ, ಮೈ ಮೈಲಮಲೆ, ಶ್ರವಣಬೋಳಿ ಮಲೆ, ರಂಗಸ್ವಾಮಿ ಮಲೆ, ಕಂಬಳ ಸಿದ್ದೇಶ್ವರ ಮಲೆ, ವಜ್ರಮಲೆ, ದೇವರ ಮಲೆ, ಆಲಂಬಾಡಿ ಮಲೆ, ಮಜ್ಮನ ಖಾನ್ ಬೋಳಿ ಮಲೆ, ಮಜ್ಜನ ಖಾನ್ ಬೋಳಿಮಲೆ, ಕಂಜ ಮುನಿಯಪ್ಪನ ಮಲೆ, ಗೂಜಕ್ಕಿ ಬಸವೇಶ್ವರ ಮಲೆ, ಬಾಳಕಲ್ ಬಸಪ್ಪ ಮಲೆ, ಊರಕ್ಕಿ ಬಸಪ್ಪ ಮಲೆ, ಕೋಣೆ ಬಸವೇಶ್ವರ ಮಲೆ, ಉಗಿ ಬಸವೇಶ್ವರ ಮಲೆ, ಆನೆಮಲೆ, ಪವಳಮಲೆ, ಗಂಧಹಳ್ಳಿ ರಂಗಪ್ಪನ ಮಲೆ, ದೇವಾಲಯ ಬೋಳಿಮಲೆ, ಕಡೇಬೋಳಿ ವೀರೇಶ್ವರಿ ಮಲೆ, ನೂರೊಂದು ಸ್ವಾಮಿ ಮಲೆ, ದಬಗೋಳಿ ಬಸವೇಶ್ವರ ಮಲೆ, ಪಡುಗಲ್ಲ ಮಾದೇಶ್ವರ ಮಲೆ, ಕತ್ರಿಗಿಡದ ಮಲೆ, ಬೂದಮಲೆ, ಹೆತ್ತವ್ವ ಮಲೆ, ಎರಕ್ಕಮಲೆ, ಮೇಲುಮಲೆ, ಹೂಜುಮಲೆ, ವಸಂತಮಲೆ, ಆದಿಮಹಾದೇಶ್ವರ ಮಲೆ, ಕೊಂಗದೊರೆ ಮಲೆ, ಗೋವಿಂದಪಾಡಿ ಮಲೆ, ವಂದೇಶ್ವರ ಮಲೆ, ನಾಮದಹಳ್ಳಿ ಮಲೆ, ಬ್ರಹ್ಮೇಶ್ವರ ಮಲೆ, ವೀರೇಶ್ವರ ಮಲೆ, ಶೇಷಣ್ಯ ಒಡೆಯರ ಮಲೆ, ಅಂತರಗಂಗ ಮಲೆ, ಆನೆಹೊಲ ಮಲೆ, ಬಡವಕಲ್ಲು ಮಲೆ, ಸಂತೆಕಾನಿ ಮುನಿಯಪ್ಪ ಮಲೆ, ಮಲ್ಲೇಶ್ವರ ಮಲೆ, ಶ್ರವಣಬೋಲಿಯ ತೊತ್ತಮಲೆ, ಭದ್ರಮಲೆ. ಇದು ಎಪ್ಪತ್ತೇಳು ಮಲೆಗಳು. ನಾವು ಒಂಬತ್ತು ಒಂಬತ್ತುವರೆಗೆ ಹೊರಟವರು ಹನ್ನೆರಡು ಹನ್ನೆರಡುವರೆ ಅಷ್ಟರೊಳಗೆ ದೇವಸ್ಥಾನದ ಹತ್ರ ಬಂದ್ವಿ. ಫಸ್ಟು ಆಲಂಬಾಡಿ ಬಸವೇಶ್ವರನ ದರ್ಶನ ಪಡೆದು ಅದಕ್ಕೆ ಹೂವನ್ನು ಕೊಟ್ಟು ದೇವಸ್ಥಾನದ ಸುತ್ತ ನಡ್ಕೊಂಡು ಬಂದು ಇಲ್ಲಿ ಮಾದಪ್ಪನವರ ದರ್ಶನ ಪಡೆದು ದೇವರ ದರ್ಶನ ಮಾಡಲು ಹೊರಟಾಗ ಹುಲಿ ವಾಹನದ ದರ್ಶನವಾಯಿತು.
ಹುಲಿ ವಾಹನ ಸೇವೆ ಬರ್ತಾ ಐತೆ, ನಮ್ಮ ಅದೃಷ್ಟ.
ನಾವು ಬಂದಿದ್ದು ಮಂಗಳವಾರವಾದ್ದರಿಂದ ಅಷ್ಟಾಗಿ ರಶ್ ಇರಲಿಲ್ಲ. ಯುಗಾದಿ ಟೈಮಲ್ಲಿ, ಶಿವರಾತ್ರಿ ಟೈಮಲ್ಲಿ, ದೀಪಾವಳಿ ಟೈಮಲ್ಲಿ ಇಲ್ಲಿ ತುಂಬಾ ರಶ್ ಇರುತ್ತೆ. ಆಮೇಲೆ ಮಾದಪ್ಪನ ಬೆಟ್ಟದಲ್ಲಿ ಮೂರೊತ್ತು ಅನ್ನದಾಸೋಹ ನಡೀತಾನೆ ಇರುತ್ತೆ. ಇಲ್ಲಿ ಒಳಗೆ ಹೋಗಬೇಕಾದ್ರೆ ಹಣೆಗೆ ಗಂಧ ಹಾಕ್ತಾರೆ. ಹಣೆಗೆ ಗಂಧ ಹಾಕದೇನೆ ಮಾದಪ್ಪನ ದರ್ಶನ ಪರಿಪೂರ್ಣವಾಗೋದಿಲ್ಲ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಕೊಳ್ಳಿ ಮಾದಪ್ಪನ ದರ್ಶನವನ್ನು. ನಾನು ಫೋನ್ ಇಟ್ಕೊಂಡು ಹೋದೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ, ಬಟ್ ಈ ಸಲ ಅನ್ಫಾರ್ಚುನೇಟ್ಲಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಗೊತ್ತಾಗ್ಬಿಡ್ತು. ಅದಕ್ಕೆ ಲಾಸ್ಟ್ ಟೈಮ್ ಮಾಡಿರುವಂಥ ವೀಡಿಯೋನೇ ಇಲ್ಲಿ ಆ್ಯಡ್ ಮಾಡಿದ್ದೀನಿ ನಾನು.
ಪ್ರತಿ ವರ್ಷ ದೀಪಾವಳಿ ಸಂದರ್ಭದಲ್ಲಿ ಇಲ್ಲಿ ದೊಡ್ಡ ಜಾತ್ರೆ ನಡೆಯುತ್ತೆ. ಇದಕ್ಕೆ ತೊಂಬತ್ತು ವರ್ಷಗಳಿಗೂ ಹೆಚ್ಚು ಇತಿಹಾಸ ಇದೆ. ಮಾದಪ್ಪನ ವಿಚಾರವಾಗಿ ಜಾನಪದ ಕಥೆಗಳು ತುಂಬಾನೇ ಇವೆ. ಈ ದೇವಾಲಯವನ್ನು ಆಲಂಬಾಡಿ ಜುಂಜೇಗೌಡರವರು ನಿರ್ಮಿಸಿದ್ದಾರೆ ಅಂತಲೇ ಹೇಳ್ಬೋದು. ಮಾದಪ್ಪನ ಪವಾಡ ಒಂದೊಂದಲ್ಲ, ಎರಡೆರಡಲ್ಲ. ಮಾದಪ್ಪನ ಪವಾಡವನ್ನು ಬರೀ ಒಂದು ಎರಡು ಅಂತ ಹೇಳೋದಕ್ಕಾಗಲ್ಲ, ಹೇಳೋದಕ್ಕೆ ಪದಗಳೇ ಸಾಲೋದಿಲ್ಲ. ಮಾದಪ್ಪನ ನಂಬಿದವರಿಗಷ್ಟೇ ಗೊತ್ತು ಮಾದಪ್ಪನ ಪವಾಡಗಳೇನು, ಮಾದಪ್ಪನ ನಂಬಿಕೆ ಏನು ಅನ್ನೋದು. ಚಿಕ್ಕ ವಯಸ್ಸಲ್ಲಿ ಮಾದಪ್ಪನ ಬೆಟ್ಟಕ್ಕೆ ಹೋಗೋದು ಅಂದರೆ ಟ್ರಾವೆಲ್ ಆಗೋದಿಲ್ಲ ಅಂತ ಬೇಜಾರಾಗೋದು. ಬಟ್ ಇವಾಗ ತಿಂಗಳಿಗೊಮ್ಮೆ ಆದರೂ ಮಾದಪ್ಪನನ್ನು ನೋಡಿ ನನ್ನ ಕಣ್ಣು ತುಂಬಿಕೊಳ್ಬೇಕು ಅನ್ನೋ ಆಸೆ ಸದಾ ಮನದಲ್ಲಿರುತ್ತೆ. ಇವಾಗ ಮಾದಪ್ಪ ಸ್ವಾಮಿಯ ದರ್ಶನ ಆಗುತ್ತೆ. ಇದು ಈ ಸಲಿಯದ್ದು ವಿಡಿಯೋ ಅಲ್ಲ, ಪ್ರೀವಿಯಸ್ ಲಾಸ್ಟ್ ಟೈಮ್ ಹೋದಾಗ ಮಾಡ್ಕೊಂಡಿದ್ದಂಥ ವಿಡಿಯೋ. ವಿಡಿಯೋ ನೋಡ್ತಿರೋರಿಗೆಲ್ಲರಿಗೂ ಮಾದಪ್ಪ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಏನಾದರೂ ಈ ವಿಡಿಯೋದಲ್ಲಿ ನಾನು ತಪ್ಪು ಮಾಹಿತಿ ಕೊಟ್ಟಿದ್ರೆ ದಯವಿಟ್ಟು ಕ್ಷಮಿಸಿ. ಆದಷ್ಟು ನನ್ನ ಮಾದಪ್ಪನ ಬಗ್ಗೆ ನನಗೆ ತಿಳಿದಿರುವಂಥ ಮಾಹಿತಿಯನ್ನು ಹೇಳೋ ಪ್ರಯತ್ನ ಮಾಡಿದ್ದೇನೆ. ದೇವ್ರ ದರ್ಶನ ಮಾಡ್ಕೊಂಡು ಆಚೆ ಬಂದು ಇಲ್ಲಿ ಗಣಪನ ದರ್ಶನ ಮಾಡಿ ಆಚೆ ಬಂದ್ವಿ. ನೆಕ್ಸ್ಟ್ ಏನಾಯಿತು ಅನ್ನೋದನ್ನು ನೆಕ್ಸ್ಟ್ ಪಾರ್ಟ್ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, ಮತ್ತೆ ಸಿಗೋಣ. ಬಾಯ್ ಬಾಯ್.